ನಿಮ್ಮ Dr.janardhan ಮಾತಾಡ್ತಾ ಇರೋದು. ಇವತ್ತು ನಾವು ಮಾತಾಡೋ ಸಬ್ಜೆಕ್ಟ್ಸ್ ಬಂದ್ಬಿಟ್ಟು sex pills with heart attack relation ಏನಿದೆ, ಅಥವಾ ನಾವು ಸೆಕ್ಸ್ ಟ್ಯಾಬ್ಲೆಟ್ಸ್ಗಳು, ಪವರ್ ಟ್ಯಾಬ್ಲೆಟ್ಸ್ಗಳು ತೊಗೋತೀವಿ, ಅದರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತಾ? ಖಂಡಿತ ಯಾರೆಲ್ಲ ಆಗುತ್ತೆ, ಯಾರಲ್ಲಿಲ್ಲ, ಅಥವಾ ಇದಕ್ಕೆಲ್ಲ ಏನು ಕಾರಣಗಳು, ಅದರ ಹಿನ್ನೆಲೆ ಏನು? ಸೊ ನಾವು ಆನ್ ಕೌಂಟರ್, ಆನ್ ಟೇಬಲ್, ಅಥವಾ ನಾವು ಡೈರೆಕ್ಟಾಗಿ ಫಾರ್ಮಸಿಲಿ ಒ ಟಿ ಸಿ ಅಂತ ಹೇಳ್ತೀವಿ, ಡೈರೆಕ್ಟಾಗಿ ಫಾರ್ಮಸಿಗೆ ಹೋಗ್ಬಿಟ್ಟು, ಮೆಡಿಕಲ್ ಶಾಪ್ ಹೋಗ್ಬಿಟ್ಟು ನಮಗೆ ಸರ್ ನಮಗೆ ಸೆಕ್ಸ್ ಟ್ಯಾಬ್ಲೆಟ್ಸ್ ಕೊಡಿ ಅಂತ ಕೇಳ್ತಾರೆ. ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡ್ದೇ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈ ಎಲ್ಲೋ ಒಂದು ಕಡೆ ಆ್ಯಡ್ಸ್ ನೋಡಿರ್ತಾರೆ, ಅದು ನೋಡಿಬಿಟ್ಟು ಟ್ಯಾಬ್ಲೆಟ್ಸ್ಗಳನ್ನ ಆನ್ ಥ್ರೂ ತೋರಿಸ್ಕೊಂಡ್ಬಿಡ್ತಾರೆ ಫೋನಲ್ಲಿ. ಆ ಸೆಕ್ಸ್ ಮಾತ್ರೆಗಳು ತೊಗೋಬೋದಾ? ಖಂಡಿತ ಅದು ಕೂಡ ಡೇಂಜರಸ್ ಅಂತ ಹೇಳ್ತೀವಿ. ಯಾವುದೇ ಒಂದು ಸೆಕ್ಷುವಲಿ ರಿಲೇಟೆಡ್ ಟ್ಯಾಬ್ಲೆಟ್ಸ್ಗಳು ಅವ್ರು ತೊಗೋಬೇಕು ಅಂತಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದರೆ ಯಾವುದೇ ಕನ್ಸಲ್ಟೇಷನ್, ಡಾಕ್ಟರ್ಸ್ನ ಕನ್ಸಲ್ಟೇಷನ್ ಮಾಡದೆ ಒ ಟಿ ಸಿ ಅಂದರೆ ಆನ್ ಟೇಬಲ್ ಕೌಂಟ್ರಲ್ಲಿ ನಾವೇನು ಮಾತ್ರ ಪಿಲ್ಸ್ ತಗೋತೀವಿ ಸೆಕ್ಷುವಲ್ ಪವರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ, ಎರೆಕ್ಷನ್ಸ್ ಮಾಡ್ಕೊಳ್ಳೋಕ್ಕೆ, ಖಂಡಿತ ತೊಗೋಬಾರ್ದು ಅಂತ ಹೇಳ್ತೀವಿ. ಯಾಕಂದರೆ ಅದರಲ್ಲಿ ತುಂಬ ನಾವು ಗಮನಿಸ್ಕೊಳ್ತಾ ಇದೆ, ಅದರಿಂದ ಕೂಡ ಹಾರ್ಟ್ ರಿಲೇಟೆಡ್ ಸಮಸ್ಯೆಗಳು ಬರ್ತಾ ಇದೆ. ಅದರಿಂದ ಯಾಕಂದರೆ ಅದು ಏನು ಹಿನ್ನೆಲೆ ಅಂತ ನಾನು ಮುಂದೆ ಸ ಇದು ಹೇಳ್ತಾ ಹೋಗ್ತೀನಿ ನಿಮಗೆ. ಜೊತೆಗೆ ಇದ್ರ ಜೊತೆಗೆ ಹಾರ್ಟ್ ಅಟ್ಯಾಕ್ ಪೇಷಂಟ್ಸು ಅಥವಾ ಹಾರ್ಟ್ ಸರ್ಜರಿ ಆದವರು, ಹಾರ್ಟ್ ರಿಲೇಟೆಡ್ ಕಾಯಿಲೆಗಳಿದ್ದರೆ ಹೃದಯ ಸಂಬಂಧಪಟ್ಟಂಗೆ ಡಾಕ್ಟರ್ ನಾವು ಸೆಕ್ಸ್ ಮಾತ್ರೆಗಳು ತೊಗೋಬೋದು, ಖಂಡಿತ ಅವರು ತೊಗೋಬೋದು. ಬಟ್ ಯಾವಾಗಲೂ ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲದೇ ಯಾವುದೇ ರೀತಿ ಮಾತ್ರೆಗಳು sexual related hundred and one percent ತೊಗೊಳ್ಬಾರ್ದು ಅಂತ ಹೇಳ್ತೀವಿ. ಒನ್, ಯಾಕೆ ಮತ್ತು ಹೇಗೆ ಅಂತ ಹೇಳ್ತೀನಿ. ಸೆಕ್ಷುವಲ್ ಟ್ಯಾಬ್ಲೆಟ್ಸ್ಗಳು ತೊಗೋಬೇಕಾದ್ರೆ ಕೂಡ ಅದರದ್ದೇ ಆದ ಡೋಸಸ್ ಅಂತ ಇರುತ್ತೆ. ಯಾವುದೇ ಟ್ಯಾಬ್ಲೆಟ್ಸ್ಗಳು, ಅದು ಆಯುರ್ವೇದ ಇರಲಿ, ಅಲೋಪತಿ ಇರಲಿ, ಹೋಮಿಯೋಪತಿ ಇರಲಿ, ಯಾವುದೇ ಮಾತ್ರೆಗಳಾಗಿರ್ಬೋದು, ಅದರದ್ದು ಡೋಸಸ್ ಇರುತ್ತೆ. ಡಾಕ್ಟರ್ ಕನ್ಸಲ್ಟೇಷನ್ ಅಥವಾ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ತಗೋಬಾರ್ದು ಅಂತ ಇದು ಒಂದು ಪಾಯಿಂಟ್ ಆಗಿರುತ್ತೆ. ಯಾಕೆ ಡಾಕ್ಟರ್ ತೊಗೊಂಡ್ರೆ ಏನಾಗ್ಬೋದು? ಒನ್ is ನಮಗೆ ಆಲ್ರೆಡಿ ಹಾರ್ಟ್ ರಿಲೇಟೆಡ್ ಕಾಯಿಲೆಗಳಿದೆ ಅಂತ ಅನ್ಕೊಳ್ಳೋಣ. ಯಾವುದೇ ಸಂಬಂಧಪಟ್ಟ C A D, coronary artery diseases ಆಗಿರ್ಬೋದು, ಅಥವಾ ವೆಂಟ್ರಿಕ್ಯುಲರ್ ಫೇಲ್ಯೂರ್ ಆಗಿರ್ಬೋದು, ಲೆಫ್ಟ್ ಟು ರೈಟ್ ಯಾವುದೇ ಆದ್ರೂ ಆದ್ರೂ ಕೂಡ ಅದ್ರ ಜೊತೆಗೆ ಇನ್ಯಾವುದಾದ್ರೂ ಹೃದಯ ಸಂಬಂಧಪಟ್ಟಂಗೆ ಇಜಾಕ್ಯುಲೇಟರಿ ಫ್ಯಾಕ್ಟರ್ಸ್ ಇಲ್ಲ ಅವರಿಗೆ, ಅಂದರೆ ಹಾರ್ಟ್ ಪಂಪ್ ಮಾಡ್ತಾ ಇಲ್ಲ, ಈ ಕೂಡ ಇಷ್ಟು ಹೃದಯ ಸಂಬಂಧಪಟ್ಟಂಗೆ ಕಾಯಿಲೆ ಇದ್ದರು ಕನ್ ಕನ್ಸಲ್ಟೇಷನ್ ಇಲ್ಲದೇನೆ ಯಾವುದೇ ಕಾರಣಕ್ಕೂ ಸೆಕ್ಷುವಲ್ ಟ್ರೀಟ್ಮೆಂಟ್ಗಳು ತಗೋಬಾರ್ದು ಅಂತಲೇ ಹೇಳ್ತೀನಿ. ಆ್ಯಂಡ್ ಯಾಕೆ ಡಾಕ್ಟ್ರೇ ಅದು ತೊಗೊಂಡ್ರೆ ಏನಾಗುತ್ತೆ? ನೈಟ್ರೇಟ್ ಬೇಸ್ಡ್ ಯಾವುದಾದ್ರು ಡ್ರಗ್ಸ್ ತೊಗೊಳ್ತಾ ಇದ್ರು patients, heart related patients nitrate base ಟ್ಯಾಬ್ಲೆಟ್ಸ್ಗಳು ತೊಗೊಳ್ತಾ ಇರ್ತಾರೆ. ಸೊ ಅಲ್ಲಿ ಯಾವುದೇ ರೀತಿ ಸೆಕ್ಷುವಲ್ ಪಿಲ್ಸ್ಗಳು ತೊಗೊಳ್ತಾರೆ ಅಂದರೆ ಮತ್ತದು ಅವರಿಗೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಡಿಸ್ತಾರೆ ಅಂತ ಹೇಳ್ತೀವಿ. ಸೊ ಯಾವುದೇ ಕಾರಣಕ್ಕೂ ಒಂದು ಡಾಕ್ಟರ್ಸ್ ಅನುಮತಿ ಇಲ್ಲದೇ ಆನ್ ಕೌಂಟ್ರಲ್ಲಿ ಆಗಿರ್ಬೋದು ಅಥವಾ ಬೇರೆ ಕಡೆಯಿಂದ ಮೆಡಿಸಿನ್ಸನ್ನು ತರಿಸ್ಕೊಂಡ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಈ ಹಾರ್ಟ್ ರಿಲೇಟೆಡ್ ಪೇಷಂಟ್ ತೊಗೋಬಾರ್ದು ಅಂತ ಹೇಳ್ತೀವಿ. ಎಸ್, ಮತ್ತು ಇನ್ನೊಂದು ಪಾಯಿಂಟ್ ಬಂದುಬಿಟ್ಟು, ಡಾಕ್ಟರ್ ಮತ್ತು ಹೇಗೆ ನಾವು ಸೆಕ್ಸೇ ಮಾಡಬಾರ್ದಾ ಹಾರ್ಟ್ ಬಂದವರು ಅಂತ ಕ್ವಶನ್ಸ್ ಇರುತ್ತೆ ಅಥವಾ ಪ್ರಶ್ನೆಗಳು ಕಾಡ್ತಾ ಇರುತ್ತೆ ಅವ್ರಿಗೆ. ಅಂದರೆ ಸೆಕ್ಷುವಲ್ ರಿಲೇಟೆಡ್ ಕಾಯಿಲೆಗಳಲ್ಲಿ ಅವ್ರಿಗೆ ಹಾರ್ಟ್ ಸಂಬಂಧಪಟ್ಟಂಗೆ ಕಾಯಿಲೆ ಇರ್ತದೆ, ಅವ್ರು ಮಾತ್ರ ಸೆಕ್ಸೇ ಮಾಡಬಾರ್ದ ಡಾಕ್ಟ್ರೆ? ಅಲ್ಲ, ಆ ರೀತಿ ಯಾವುದೇ ರೀತಿ ಇರಲ್ಲ. ಯಾವುದೇ ರೀತಿ ಸ್ಟಂಟ್ ಆಗಿರ್ಬೋದು ಅಥವಾ ಆಪ್ರೇಷನ್, ಓಪನ್ ಹಾರ್ಟ್ ಸರ್ಜರಿ ಆಗಿರ್ಬೋದು, after three months six months ಆದಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಆ ಸಂಬಂಧಪಟ್ಟಂಗೆ ನಿಮಗೆ ಸೆಕ್ಷುವಲ್ ರಿಲೇಟೆಡ್ ಸಂಬಂಧಪಟ್ಟಂಗೆ ಇದ್ದಾಗ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರ್ತಾರೆ. ನಿಮ್ಮ ಪ್ರೀವಿಯಸ್ ಮೆಡಿಕಲ್ ಹಿಸ್ಟ್ರಿಯನ್ನು ನೋಡಿಬಿಟ್ಟು ಅದರಲ್ಲಿ ಏನೇನು ಟ್ಯಾಬ್ಲೆಟ್ಸ್ಗಳು ತಿಂತಾ ಇದ್ರ ಅದ್ರ ತಕ್ಕಂತೆ ಡೋಸಸ್ ಇರುತ್ತೆ, ಎಷ್ಟು ದಿವಸ ತಿನ್ನಬೇಕಾಗುತ್ತೆ. ಯಾಕಂದರೆ ಮಾತ್ರೆಗಳಂತ ತಕ್ಷಣ ತಿನ್ನೋದಲ್ಲ, ಅಥವಾ ನಾವು ಫಾರ್ಮಸಿಸ್ಟಲ್ಲಿ ಹೋದ ತಕ್ಷಣ ತಿನ್ನೋದಲ್ಲ, ಡಾಕ್ಟರ್ ಕನ್ಸಲ್ಟೇಷನ್ ಇದ್ದೇನೆ ಅದು ತುಂಬ ಡೇಂಜರಸ್ಸು, ಅದು ಹಾರ್ಟ್ ಮೇಲೂ ಎಫೆಕ್ಟ್ ಬೀಳುತ್ತೆ ಅಂತ ಹೇಳ್ತೀವಿ. ಎಸ್, ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನಾವು ಯಾವುದೇ ರೀತಿ ಪಿಲ್ಸ್ಗಳು ಡೈರೆಕ್ಟಾಗಿ ತೊಗೊಂಡ್ರೆ ಹಾರ್ಟ್ ಓವರ್ಲೋಡ್ ಆಗಿಬಿಡೋ ಚಾನ್ಸಸ್ ಇರುತ್ತೆ, ಹಾರ್ಟ್ ಮೇಲೆ ಪಂಪಿಂಗ್ ಕಾನ್ಸೆಪ್ಟ್ಸ್ ಜಾಸ್ತಿ ಇರುತ್ತೆ. ಸೊ ಇವೆಲ್ಲ ಸಮಸ್ಯೆಗಳು ಎಫೆಕ್ಟ್ ಆಗುತ್ತೆ. ಸೊ ಯಾವುದಕ್ಕೂ ಪ್ರಿಸ್ಕ್ರಿಪ್ಷನ್ ಇಲ್ಲದೇ ಯಾವುದೇ ಕಾರಣ ವಿನಾಕಾರಣದೇ ಸೆಕ್ಷುವಲ್ ಟ್ರೀಟ್ಮೆಂಟ್ಗಳು ತಗೋಬಾರ್ದು ಅಂತ ಹೇಳ್ತೀವಿ. ಕನ್ಸಲ್ಟೇಷನ್ ಇಲ್ಲದೇ ಡಾಕ್ಟರ್ ಸಂಬಂಧಪಟ್ಟಂಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ಮೆಡಿಸಿನ್ ತಗೊಳ್ಳೋದು ಅತಿ ಉತ್ತಮ. ಎಸ್ ಡಾಕ್ಟ್ರೇ, ಇನ್ನೊಂದು ಪ್ರಶ್ನೆ ಬರುತ್ತೆ, ಡಾಕ್ಟ್ರೆ ನಾವು ಈಗ ಕಾಯಿಲೆ ಬಂದಿದೆ, ನಾವು ಹೇಗೆ ಮಾಡಬೇಕು, ಮಾತ್ರೆಗಳು ತಗೋಬೇಕಾ ತಗೋಬಾರ್ದು? ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಖಂಡಿತ ಯಾವುದೇ ರೀತಿ ಹೃದಯ ಸಂಬಂಧಪಟ್ಟಂಗೆ ಕಾಯಿಲೆಗಳಿರಲಿ ಅವರು ಸೆಕ್ಷುವಲ್ ರಿಲೇಟೆಡ್ ಟ್ರೀಟ್ಮೆಂಟ್ನ ತಗೋಬಹುದು. But after surgery of three months six months ಆದಮೇಲೆ ಮತ್ತೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟೆ ತಗೊಳ್ಬೇಕು. ಸೆಕ್ಷುವಲಿಸ್ಟ್ ಹತ್ರ ಹೋಗ್ಬಿಟ್ಟು ಅದಕ್ಕೆ ಪ್ರಿಸ್ಕ್ರಿಪ್ಷನ್ಸ್ ಕೊಡ್ತಾರೆ, ಎಷ್ಟು ದಿನ ಬಳಸಬೇಕು, ಎಷ್ಟು ಪವರ್ನ ಬಳಸಬೇಕು, ಮತ್ತು ಹೇಗೆ ಹೇಗಿರುತ್ತೆ ಆ ನಿಮ್ಮ ಮಾತ್ರೆ ಜೊತೆಗೆ ಯಾವ ರೀತಿ ಬಳಸಬೇಕು, ಯಾವ ಮಾತ್ರೆ ಆ ದಿನ ಸ್ಟಾಪ್ ಮಾಡಿಬಿಟ್ಟು ಈ ಸೆಕ್ಸ್ ಪಿಲ್ಸ್ನ ತಗೊಳ್ಬೇಕು ಅಂಬೋದ್ರ ಬಗ್ಗೆ ಖಂಡಿತ ಮಾಹಿತಿ ಕೊಡ್ತಾರೆ. ಎಸ್, ಮತ್ತು ಮೋರ್ ಎವರ್ ಇನ್ನೊಂದು ಒಳ್ಳೇದೇನಂತಂದ್ರೆ ಡಾಕ್ಟರ್ ಮತ್ತೆ ಈಗ ಹಾರ್ಟ್ ಪೇಷಂಟ್ಸ್ ಇದ್ದು ಅಥವಾ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸೆಕ್ಸನ್ನ ರೆಗ್ಯುಲರ್ ಆಗಿ ಮಾಡ್ತಾ ಇರಬೇಕು. ಇನ್ನೊಂದು ಏನು ಕಾನ್ಸೆಪ್ಟ್ ಇರ್ತಂದ್ರೆ ಸೆಕ್ಸ್ ಎಷ್ಟು ಮಾಡ್ತಾರೋ ಅಷ್ಟು ಆರೋಗ್ಯ ಹಾರ್ಟ್ಗೂ ಅತ್ಯುತ್ತಮ ಅಂತ ಹೇಳ್ತೀವಿ. ಯಾಕೆ ಡಾಕ್ಟರ್ ಹೆಂಗೆ ಅದು ಅಂತ ಕೇಳ್ಬೋದು. ಯಾಕಂದರೆ ಸೆಕ್ಷುವಲಲ್ಲಿ ಇಂಟಿಮಸಿ ಮತ್ತು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡುವಾಗ ನೀವು ಒಂದು ಹತ್ತು ಹದಿನೈದು ನಿಮಿಷ ಮಂಚದ ಮೇಲೆ ಕಳೀತೀರ ಸೆಕ್ಸ್ ಮಾಡಿಬಿಟ್ರೆ ಅಂತಂದರೆ ಅಲ್ಲಿ ಅದು ಏನಂತೆ ಹಾರ್ಟ್ ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. It's a called pumping methodology. Heart pump ಆಗ್ತಾ ಇದ್ದಂಗೆ ನಿಮ್ಮ ಬ್ಲಾಕೇಜಸ್ ಕಡಿಮೆ ಆಗುತ್ತೆ. ಮತ್ತು ಹಾರ್ಟು ನೀವು ಸೆಕ್ಷುವಲಿ ಇಂಡಲ್ಜ್ ಆದಾಗ ಸಮ್ ಹ್ಯಾಪಿ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. ಯಾವ ರೀತಿ ಆಕ್ಸಿಟೋಸಿನ್ ಆಗಿರ್ಬೋದು, ಎಂಡಾರ್ಫಿನ್ಸ್ ಹಾರ್ಮೋನ್ಸ್ ಆಗಿರ್ಬೋದು, ಇವೆರಡನ್ನಂತೆ ನೀವು ಸೆಕ್ಸ್ ಮಾಡಿದಾಗ ಸ್ಟ್ರೆಸ್ ಫ್ರೀ ಆಗಿರೋಂಥ ಅಥವಾ ಹ್ಯಾಪಿ ಹಾರ್ಮೋನ್ಸ್ ಬಾಡಿಯಲ್ಲಿ ರಿಲೀಸ್ ಆಗುತ್ತೆ. ಅದರಿಂದ ಕೂಡ ನಿಮ್ಮ ರಕ್ತನಾಳ ಎಲ್ಲ ಡೈಲೇಟ್ ಆಗಿ ಬ್ಲಾಕೇಜಸ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಸೆಕ್ಸು ಮಾಡೋದು ಅತಿ ಉತ್ತಮ ಅಂತಲೇ ಹೇಳ್ತೀವಿ. ಹಾರ್ಟ್ ಪೇಷಂಟ್ಸು ಕೂಡ ಒಳ್ಳೇದು. ಬಟ್ ಯಾವಾಗ ಅಂದರೆ ಅದರದ್ದೇ ಸ್ಕ್ರೀನಿಂಗ್ ನಡೆಯುತ್ತೆ. ಈ ಟಿ ಎಮ್ ಟಿ ಟೆಸ್ಟ್ ಮಾಡ್ತಾರೆ, ಥ್ರೆಡ್ ಮಿಲ್ಲಿಂಗ್ ಟೆಸ್ಟ್ ಅಂತ ಹೇಳ್ತೀವಿ. ಅಥವಾ ಸಮ್ ಸ್ಕ್ರೀನಿಂಗ್ ಅಡ್ವೈಸ್ ಮಾಡ್ತೀವಿ ನಾವು ಪೇಷಂಟ್ಸ್ಗಳು. ಹೆಂಗೆ ಅಂದರೆ ಒಂದು ಇಪ್ಪತ್ತು ಮೆಟ್ಲು ಹತ್ತಿ ಬಾಪ ಅಂತ ಹೇಳ್ತೀವಿ. ಅಲ್ಲಿ ಹತ್ತುವಾಗ ಅವ್ರಿಗೆ ಎದೆ ಉಸಿರು ಬರ್ತಾ ಇದೆ, ಉಬ್ಸ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ ನಡೆಯುವಾಗ ಅಂದ್ರೆ ಆ ಪೇಷಂಟ್ಸ್ಗೆ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತೀವಿ. ಸೆಕ್ಷುವಲ್ ಟ್ರೀಟ್ಮೆಂಟ್ ತಗೋಬೇಡಿ, ಸ್ವಲ್ಪ ದಿನ ತದನಂತರ ಬೇಕಾದ್ರೆ ಬಳಸಿ ಅಂತಲೂ ಹೇಳ್ಬೋದು. So this is how heart ರಿಲೇಟಿಗೂ sex ಟ್ರೀಟ್ಮೆಂಟ್ಗೂ ಮತ್ತು sex pills ಇರುವಂಥ ಸಂಬಂಧ ಇರುತ್ತೆ, ನಂಟಿರುತ್ತೆ. ಸೊ ಸಮ್ ಕೇಸಸ್ ಏನಾಗುತ್ತೆ, ಗುರ್ತು ಗೊತ್ತಿಲ್ಲದೇನೂ ಅವ್ರಿಗೆ ಬಿ ಪಿ ಪೇಷಂಟ್ಸ್ ಇರ್ತಾರೆ. ತಕ್ಷಣ ಒ ಟಿ ಸಿ ಫಾರ್ಮಸಿಸ್ಟ್ ಹೋಗ್ಬಿಟ್ಟು ಅಥವಾ ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟು ವಿತೌಟ್ ಕನ್ಸಲ್ಟೇಷನ್ ಇಲ್ಲದೆ ಮೆಡಿಕೇಶನ್ ತೊಗೊಂಡ್ಬಿಡ್ತಾರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ. ತೊಗೊಂಡಾಗ ಏನಾಗುತ್ತೆ, ಅವೆಲ್ಲ ವ್ಯಾಸೋಡೈಲೇಷನ್ ಆಗಿಬಿಟ್ಟು ಬ್ಲಡ್ ಪಂಪ್ ಜಾಸ್ತಿ ಮಾಡುತ್ತೆ. ತದನಂತರ ಏನಾಗುತ್ತೆ, ಸ್ಟ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಸೊ this is how ನಾವು ಯಾವುದೇ medication without prescription doctors consultation ಇಲ್ಲದೇ ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳೋದು ಅತಿ ಉತ್ತಮ ಅಲ್ಲ ಅಂತಲೇ ಹೇಳ್ತೀನಿ. ಎಸ್, ಇದಾಯಿತು ನಮಗೆ ಹಾರ್ಟ್ ಸಂಬಂಧ ಪೇಷಂಟೆ ಅಥವಾ ಹಾರ್ಟ್ ಪೇಷಂಟ್ಸು ಮೆಡಿಸಿನ್ ತಗೋಬೇಕಾ ಇಲ್ವಾ, ಮತ್ತು ಹಾ ಈ ಸೆಕ್ಷುವಲ್ ಪಿಲ್ಸಿಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತಾ? ಖಂಡಿತ ಅಷ್ಟು ಮಟ್ಟಿಗೆ ಇರಲ್ಲ, ಯಾವುದೇ ಕಾರಣಕ್ಕೂ ಸಮಸ್ಯೆಗಳು ಬರಲ್ಲ. ಯಾವಾಗ ನೀವು ಡಾಕ್ಟರ್ನ ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಹೇಳಿಬಿಟ್ಟು ತಿಳಿಸ್ಬಿಟ್ಟು, ಡಾಕ್ಟರ್ ನಾನು ಈ ಕಾಯಿಲೆಗಳಿಗೆ ಮಾತ್ರ ಮಾತ್ರೆ ತಗೋತೀನಿ, ಅದ್ರ ಮೇಲೆ ಬೇಸ್ ಮಾಡಿ ಡಾಕ್ಟರ್ ಏನು ಮಾಡ್ತಾರೆ, ಪ್ರಿಸ್ಕ್ರಿಪ್ಷನ್ಸ್ ಬರೀತಾರೆ, ನಿಮ್ಮ ಮೆಡಿಸಿನ್ಸ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದು ಬಿಟ್ಟು ನೀವು ಏನು ಮಾಡ್ತೀರ ಅಂದ್ರೆ ಡೈರೆಕ್ಟ್ ಆಗಿ ಆನ್ ಒ ಟಿ ಸಿ ನಾನು ಹೇಳ್ದಂಗೆ ಫಾರ್ಮಸಿಯಲ್ಲಿ ಹೋಗೋದು ಅಥವಾ ಇನ್ನೆಲ್ಲೋ ಕಡೆಗೆ ಫೋನ್ ಮಾಡಿಬಿಟ್ಟು ಮೆಡಿಸಿನ್ ತರಿಸ್ಕೊಂಡ್ಬಿಟ್ಟು ತಿಂದೆ, ಇದರಿಂದನೇ ಸಮ್ ಎಫೆಕ್ಟ್ಸ್ಗಳಾಗುತ್ತೆ ಬಾಡಿಯಲ್ಲಿ ಆಗಿರ್ಬೋದು, ಈವನ್ ಈವನ್ ಸ್ಟ್ರೋಕ್ಸ್ ಆಗೋದಾಗಿರ್ಬೋದು, ಕಾರ್ಡಿಯಕ್ ಅರೆಸ್ಟ್ ಆಗೋ ಚಾನ್ಸಸ್ಸು ಇರುತ್ತೆ ಸಮ್ ಕೇಸಸ್ ಅಲ್ಲಿ. ಯಾಕಂದ್ರೆ ಅವ್ರಿಗೆ ಗುರ್ತಿಲ್ಲದೆ ಹಾರ್ಟ್ ಪೇಷಂಟ್ಸ್ ಮಾತ್ರ ತಿಂತಾ ಇರ್ತಾರೆ, ಸಿಕ್ಸ್ ಮಂತ್ಸ್ ಆಗಿರುತ್ತೆ, ಒನ್ ಇಯರ್ ಆಗಿರುತ್ತೆ ಹಾರ್ಟ್ ಅಟ್ಯಾಕ್ ಆಗಿ. ಸೊ ಅಲ್ಲಿ ಏನಾಗುತ್ತೆ, ಸಮ್ ನೈಟ್ರೇಟ್ ಬೇಸಿಸ್ ಮೆಡಿಸಿನ್ಸ್ನ ಈ sex pill pills sex power increase ಮಾಡೋಂಥ ಪಿಲ್ಸ್ಗಳೇನಿರುತ್ತೆ ಅದ್ರ ಜೊತೆ ಕಂಬೈನ್ ಜೊತೆಯಾಗಿ ತಗೋಬಾರ್ದವಲ್ಲ. ಸೊ ಇವೆಲ್ಲ ಇರುತ್ತೆ. ಸೊ ಯಾವುದು ನಾವು ಹಾಗೆ ಮೆಡಿಸಿನ್ಸ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ, ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲದೇ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಮಾತ್ರೆಗಳು ತಗೋಬಾರ್ದು ಅಂತಲೇ ಹೇಳ್ತೀವಿ. ಯಾಕಂದ್ರೆ ಇದು ಒಳ್ಳೆ ಮಾಹಿತಿ. ಇತ್ತೀಚೆಗೆ ನಾವು ತುಂಬಾ ಗಮನಿಸ್ಕೋತೀವಿ, ಜನರಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಹಾರ್ಟಿನ ಪ್ರಾಣ ಕಳ್ತಾರೆ, ಕಾರಣ ಒಂದು ಇನ್ನೊಂದು ಮತ್ತೊಂದು ಇರುತ್ತೆ. ಸೊ ಇವೆಲ್ಲ ನಾವು ಕೇರ್ಫುಲ್ ಆಗಿರ್ಬೇಕು. ಮತ್ತು ನಮಗೆ ಹಾರ್ಟ್ ಅಟ್ಯಾಕು ಅಥವಾ ಸೆಕ್ಷುವಲಿ ಎರಡು ಚೆನ್ನಾಗಿರ್ಬೇಕು. ಡಾಕ್ಟರ್ ಹೆಂಗ್ ಮಾಡಬೇಕು ಜೀವನ, ಹಂಡ್ರೆಡ್ ಪರ್ಸೆಂಟ್ ಎಕ್ಸಸೈಸ್ ಮಾಡಬೇಕು, ಒನ್ ಅವರ್ ಅಂಡ್ ಯೋಗ ಮಾಡಿ. ಖಂಡಿತ ದೇಹದ ಆ ಸರ್ಕ್ಯುಲೇಷನ್ಸ್ ಇದ್ದಷ್ಟು ನಿಮ್ಗೆ ಹಾರ್ಟ್ ಅಟ್ಯಾಕು ಆಗಲ್ಲ, ಈವನ್ ಮರ್ಮಾಂಗದಲ್ಲಿ ನಿಮಿರಿಕೆ ದೋಷ ಕೂಡ ಬರಲ್ಲ. ಸೊ ನೀವು ವರ್ಕೌಟ್ ಮಾಡದೆ ಸೆಡೆಂಟ್ರಿ ಲೈಫಲ್ಲಿದ್ದು ಮತ್ತು ಡಯಟ್ ಫ್ಯಾಕ್ಟರ್ಸ್ನ ಫಾಲೋ ಮಾಡ್ದೆ, ಸೊ ವೆಯ್ಟ್ ಇರ್ತಾರೆ ಮತ್ತು ಜಂಕ್ ಫುಡ್ಸ್ ಆಗಿರ್ಬೋದು, ಬೇರೆ ಫುಡ್ ಡಯಟ್ರಿ ಫ್ಯಾಕ್ಟರ್ಸ್ನ ಫಾಲೋ ಮಾಡ್ದೇ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಹಾರ್ಟ್ ಅಟ್ಯಾಕು ಆಗುತ್ತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಹಾರ್ಟಿಗೂ ಸರ್ಕ್ಯುಲೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಲಿಂಗಕ್ಕೂ ಮರ್ಮಾಂಗಕ್ಕೂ ಸರ್ಕ್ಯುಲೇಷನ್ ತುಂಬಾನೇ ಇಂಪಾರ್ಟೆಂಟ್. ಸೊ ಇವೆರಡೂ ಕನೆಕ್ಷನ್ಸ್ ಇರುತ್ತೆ. ಸೊ ಯಾವಾಗಲೂ ನೀವು ಚೆನ್ನಾಗಿ ವಾಕಿಂಗು, ಎಕ್ಸಸೈಸ್, ಜಾಗಿಂಗ್ ಎಲ್ಲ ಮಾಡ್ಕೊಂಡಿದ್ರೆ ನಿಮ್ಮ ಹಾರ್ಟು ಹೆಲ್ದಿ ಇರುತ್ತೆ, ಜೊತೆಗೆ ನಿಮಗೆ ಲೈಂಗಿಕ ಜೀವನನೂ ಹೆಲ್ದಿ ಆಗಿರುತ್ತೆ. So this is how the information.
ಎಸ್, ಸೊ ಇದಾಯಿತು ಇವತ್ತಿನ ನಮ್ಮ ಸಂಚಿಕೆ ಅಥವಾ ಇದ್ರ ಬಗ್ಗೆ ನಿಮ್ಮ ಮಾಹಿತಿ ತಿಳಿಸ್ಕೊಡ್ತೀನಿ. Thank you ವೀಕ್ಷಕರೇ.